ಆಕೆ ಮಹಾನ್ ಕಿಲಾಡಿ ಲೇಡಿ. ಬಣ್ಣದ ಮಾತಲ್ಲೇ ಮನೆ ಕಟ್ಟೋ ಪ್ರಳಯಾಂತಕಿ. ಬಿಲ್ಡಪ್ ಮಾತಿನ ಮೂಲಕವೇ ಹೆಣ್ಮಕ್ಳನ್ನ ಮರಳು ಮಾಡಿ ಕೋಟಿ ಕೋಟಿ ಪಂಗನಾಮ ಹಾಕಿದ್ಲು. ಕಣ್ ತಪ್ಪಿಸಿ ಓಡಾಡ್ತಿದ್ದಾಕೆ ಸಿಕ್ಕಿ ಬಿದ್ದು ಬಿಸಿ ಬಿಸಿ ಕಜ್ಜಾಯ ತಿಂದಿದ್ದಾಳೆ.
ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ಪಂಗನಾಮ, ಫ್ಯಾಷನ್ ಆಂಟಿ ಮೋಸ, ಬಿತ್ತು ಗೂಸ. ಅಸಲಿಗೆ ಅಸಲು, ಬಡ್ಡಿಗೆ ಬಡ್ಡಿ, ಐನಾತಿ ಆಂಟಿ ಐಲು ಪೈಲು. ಜುಟ್ಟು ಬಿಡಿ ಅಂದ್ರೂ ಕೇಳ್ತಿಲ್ಲ, ಹೊಡಿಬೇಡಿ ಅಂದ್ರೂ ಬಿಡ್ತಿಲ್ಲ. ರೋಡಲ್ಲೇ ಇಕ್ಕು ಕಣೆ, ಚಚ್ಚು ಕಣೆ ಅಂತ ನಾರಿಮಣಿಯರು ತಟ್ಟಿದ್ದೇ ತಟ್ಟಿದ್ದು. ಜಡೆ ಹಿಡ್ಕೊಂಡು ಅತ್ಲಾಗೊಬ್ಳು ಇತ್ಲಾಗೊಬ್ಳು ಕಜ್ಜಾಯ ಕೊಡ್ತಿದ್ರೆ ಗುಲಾಬಿ ಆಂಟಿ ಗಡಗಡಾ ನಡುಗಿ ಹೋಗಿದ್ದಾಳೆ. ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ನುಂಗಿದವಳು ಕಕ್ಕಾಬಿಕ್ಕಿಯಾಗಿದ್ದಾಳೆ. ಹೀಗೆ ಎಕ್ಕಾಮಕ್ಕ ಏಟ್ ತಿಂತಿರೋ ಈ ಫ್ಯಾಷನ್ ಪರಿಮಳ ಹೆಸರು ಹೇಮಾವತಿ, ಹಾಸನದ ನಿವಾಸಿ, ಮಹಾನ್ ನಯವಂಚಕಿ, ಕೋಟಿ ಕೋಟಿ ಲಪಟಾಯಿಸಿರೋ ಪ್ರಳಯಾಂತಕಿ. ಇವಳ ಫ್ಯಾಷನ್ಗೂ ಈಕೆ ಮಾಡಿರೋ ಕೆಲಸಕ್ಕೂ ಸರಿಯಾಗೇ ಇದೆ ಬಿಡಿ. ಮಾತಲ್ಲೇ ಮನೆ ಕಟ್ತಿದ್ದವಳು ಹತ್ತಾರು ಹೆಣ್ಮಕ್ಕಳಿಗೆ ಪಂಗನಾಮ ಹಾಕಿದ್ದಾಳೆ. ನನಗೆ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ ಮರಳು ಮಾಡಿ ಮನೆ ಹಾಳು ಕೆಲಸ ಮಾಡಿದ್ದಾಳೆ. ಈ ಹಣದಾಹದ ಹೇಮಾವತಿ ಹಾಸನದ ಅರಳಿಪೇಟೆ ರಸ್ತೆಯಲ್ಲಿ ಜ್ಯೋತಿ ಡ್ರೆಸ್ ಮೇಕರ್ಸ್ ಅಂಗಡಿ ನಡೆಸ್ತಿದ್ಲು. ಡಿಸೈನ್ ಡಿಸೈನ್ ಡ್ರೆಸ್ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಬೋರ್ಡ್ ಹಾಕೊಂಡಿದ್ಲು. ಶಾಪ್ಗೆ ಬರ್ತಿದ್ದ ಹೆಣ್ಮಕ್ಕಳ ಮುಂದೆ ಫುಲ್ ಬಿಲ್ಡಪ್ ಕೊಡ್ತಿದ್ಲು. ಬೇಜಾನ್ ಆಸ್ತಿ ಮಾಡಿದ್ದೇನೆ, ಕೊಡಚಾದ್ರಿ ಚಿಟ್ಸ್ನಲ್ಲಿ 1 ಕೋಟಿಗೂ ಅಧಿಕ ಚೀಟಿ ಹಾಕಿದ್ದೇನೆ, ಇದರಿಂದ ಕೆಲ ತಿಂಗಳಲ್ಲೇ ಡಬಲ್ ದುಡ್ಡು ಬರುತ್ತೆ ಅಂತ ಕಥೆ ಕಟ್ಟಿದ್ದಾಳೆ. ಅಲ್ಲದೆ ನಕಲಿ ಸ್ಲಿಪ್ ತೋರಿಸಿ ಮಕ್ಕರ್ ಮಾಡಿದ್ದಾಳೆ. ಮಹಿಳೆಯರು ಈಕೆಯ ಮಾತು ನಂಬ್ತಿದ್ದಂತೆ ಅಸಲಿ ಆಟ ಶುರು ಮಾಡ್ತಿದ್ಲು. ಅರ್ಜೆಂಟಾಗಿ ಹಣ ಬೇಕು, 4 ದಿನದಲ್ಲಿ ವಾಪಸ್ ಕೊಟ್ಟು ಬಿಡ್ತೀನಿ ಅಂತ ಲಕ್ಷ ಲಕ್ಷ ಹಣ ಪೀಕಿದ್ದಾಳೆ. ಈಕೆ ಮಾತು ನಂಬಿ ಕೆಲ ಮಹಿಳೆಯರು ಚಿನ್ನ ಅಡವಿಟ್ಟು ಹಣ ಕೊಟ್ಟಿದ್ದಾರಂತೆ. ಹೀಗೆ ಬರೋಬ್ಬರಿ 3 ಕೋಟಿ ರೂಪಾಯಿ ಪಡೆದು ವಂಚಿಸಿದ ಆರೋಪ ಕೇಳಿಬಂದಿದೆ.
ಹೀಗೆ ಪರಿಚಯ ಆದಾಗ ನಂಗೆ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಿದ್ರು. ನನ್ನ ಮುಂದೆನೇ ಎಲ್ಲ ವ್ಯವಹಾರ ಮಾಡ್ತಿದ್ರಲ್ಲ ಸರ್, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನನ್ನ ಮುಂದೆ ನಡೆಯೋದು.
3 ಕೋಟಿ ಚೀಟಿ ಹಾಕಿದ್ರು ಅವರು. ಕೊಡು ಅರ್ಜೆಂಟ್ ಇದೆ ಅಂತ ಹೇಳಿದ್ರು. ಅವಾಗ ಸ್ವಲ್ಪ ಅಮೌಂಟ್ ಕೊಟ್ಟೆ, ನಂಗೆ ಅರ್ಜೆಂಟ್ ಬೇಕು ವಾಪಸ್ ಮಾಡಿ ಅಂತ. ಸರಿ ಅಂತ ಹೇಳಿದ್ರು. ಈಗ ತುಂಬ ತಿಂಗಳಾನ್ಗಟ್ಲೆ ಆಯಿತು, ಫೋರ್ಸ್ ಮಾಡ್ತಾ ಇದ್ದೀನಿ, ಅಮೌಂಟು ಬರ್ತಿಲ್ಲ ಏನಿಲ್ಲ. ಕೊಳಚತ್ರಿ ಅಂದ್ರೆ ಸರ್ ಫೇಮಸ್ ಅಲ್ವಾ, ಓ ಕೊಡ್ತಾರಲ್ವಾ ಅನ್ಕೊಂಡು ಆಮೇಲೆ ನಂಗೆ ಗೊತ್ತಾಯ್ತು ಅದು ಆಲ್ರೆಡಿ ಅವ್ರು ಎತ್ತಾಗಿದೆ ಚೀಟಿಗಳನ್ನ.
ಹಣ ಪಡೆದ ಹೇಮಾವತಿ ಕೆಲ ದಿನ ಯಾರ ಕಣ್ಣಿಗೂ ಕಾಣಿಸ್ಕೊಂಡಿರ್ಲಿಲ್ಲ. ಕೊಟ್ಟ ಹಣ ವಾಪಸ್ ಕೊಡದೆ ನವರಂಗಿ ಆಟ ಆಡ್ತಿದ್ದಾಳಂತೆ. ನೀವು ನನಗೆ ದುಡ್ಡೇ ಕೊಟ್ಟಿಲ್ಲ, ಪದೇ ಪದೇ ಪೀಡಿಸಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾಳಂತೆ. ಇದರಿಂದ ಮೋಸ ಹೋದ ಮಹಿಳೆಯರು ಹೇಮಾವತಿಗೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ. ನಮ್ಗೇ ಮೋಸ ಮಾಡ್ತೀಯಾ ಅಂತ ರಸ್ತೆಯಲ್ಲೇ ಎಳೆದಾಡಿ ಥಳಿಸಿದ್ದಾರೆ.
ನಾವು 20 ಲಕ್ಷ ಕೊಟ್ಟಿದ್ದೀವಿ ಸರ್. ನಮ್ಮ ಬ್ರದರ್ ಕಡೆಯಿಂದ 10 ಲಕ್ಷ ಕೊಡ್ಸಿದೀವಿ, ನಾವು 10 ಲಕ್ಷ ಕೊಟ್ಟಿದ್ದೀವಿ ಸರ್. ಸುಮಾರು ಜನಕ್ಕೆ ಸರ್ 10 ಲಕ್ಷ, 5 ಲಕ್ಷ ಮನಸ್ಸಿಗೆ ಬಂದಂಗೆ ದುಡ್ಡು ಇಸ್ಕೊಂಡಿದ್ದಾರೆ. ಅಟ್ ಎ ಟೈಮ್ ಪ್ರೆಸೆಂಟ್ ಈಗ್ಲೂ ದುಡ್ಡು ಕೇಳ್ತಾನೆ ಇದ್ದಾರೆ. 5 ಲಕ್ಷ ಕೊಡಿ ಅಂತಾರೆ. 5 ಲಕ್ಷ ಇಲ್ಲ ಮೇಡಮ್ ಅಂದ್ರೆ 2 ಲಕ್ಷ ಕೊಡಿ ಅಂತಾರೆ. 2 ಲಕ್ಷ ಇಲ್ಲ ಅಂದ್ರೆ 50,000ನಾರು ಕೊಡಿ ಅಂತ ಜನಗಳ ಹತ್ರ ಇನ್ನೂ ಕೇಳ್ತಾನೆ ಇದ್ದಾರೆ ಸರ್. ಇದು ಏನ್ ಗೊತ್ತಾ, ಇದೊಂಥರ ವೈರಸ್ ತರ ಇದು.
ಜನರ ದುಡ್ಡಲ್ಲಿ ಟೈಲರ್ ಆಂಟಿ ಬಿಂದಾಸ್. ಹೆಂಡತಿ ಮನೆಹಾಳ ದಂಧೆಗೆ ಗಂಡ ಸಾಥ್. ಹೆಣ್ಣುಮಕ್ಕಳಿಗೆ ಮಕ್ಕರ್ ಮಾಡಿ ಕೋಟಿ ಕೋಟಿ ಬಾಚ್ಕೊಂಡ ಹೇಮಾವತಿ ಹೈಫೈ ಲೈಫ್ ಲೀಡ್ ಮಾಡ್ತಿದ್ದಳಂತೆ. ಕೋಟಿ ಕೋಟಿ ಕೊಟ್ಟು ಹೊಸ ಮನೆ ಖರೀದಿಸಿದ್ದು 16 ಲಕ್ಷದ ಕಾರಲ್ಲಿ ಓಡಾಡ್ತಾಳಂತೆ. ಅಲ್ಲದೆ ಮಗಳನ್ನ ಫಾರಿನ್ನಲ್ಲಿಟ್ಟು ಓದಿಸ್ತಿರೋದು ಗೊತ್ತಾಗಿದೆ. ಐನಾತಿ ಹೆಂಡತಿ ಆಟಕ್ಕೆ ಗಂಡ ವಿರೂಪಾಕ್ಷಪ್ಪ ಕೂಡ ಸಾಥ್ ಕೊಟ್ಟ ಆರೋಪ ಕೇಳಿಬಂದಿದೆ. ಸದ್ಯ ಹೇಮಾವತಿ ವಿರುದ್ಧ ಹಾಸನ ನಗರ ಠಾಣೆ, ಪೆನ್ಷನ್ ಮೊಹಲ್ಲಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನೊಂದ ಮಹಿಳೆಯರು ವಂಚಕರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡ್ತಾನೇ ಇರ್ತಾರೆ. ಇಂಥ ಬಣ್ಣದ ಮಾತಿನ ಮಳ್ಳಿಯರನ್ನ ನಂಬೋ ಮೊದಲು ಹುಷಾರಾಗಿರ್ಬೇಕಿದೆ. ಕೃಷ್ಣ ಇಬ್ಬಿಡು, News18 Hassan.
ಧರ್ಮಸ್ಥಳದ ಬುರುಡೆ ಕೇಸ್ ತನಿಖೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ತಿಮರೋಡಿ, ಮಠಣ್ಣನವರ್ ಸೇರಿ ಹಲವರಿಗೆ ಎಸ್ಐಟಿ ನೋಟಿಸ್ ಅನ್ನು ಕೊಟ್ಟಿದ್ದು ಕಾಲಾವಕಾಶ ಕೇಳಿದ್ದಾರೆ. ಇದರ ಮಧ್ಯೆ ಬೆಳ್ತಂಗಡಿ ಮಿನಿ ವಿಧಾನಸೌಧ ಎದುರು ಹೈ ಡ್ರಾಮವೇ ನಡೆದಿದೆ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ ಬುರುಡೆ ಕೇಸ್.
Thimarodi ಮಟ್ಟನ್ನವರ್ಗೆ SIT notice. ಧರ್ಮಸ್ಥಳದಲ್ಲಿ ನಾನೇ ನೂರಾರು ಶವ ಹೂತಿದ್ದೇನೆ, ಹೂತಿರುವ ಜಾಗವನ್ನು ತೋರಿಸುತ್ತೇನೆ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸಂಚಲನ ಸೃಷ್ಟಿಸಿದ್ದ. ಇದು ರಾಜ್ಯ ಮಾತ್ರವಲ್ಲ, ದೇಶದಾದ್ಯಂತ ಸದ್ದು ಮಾಡಿತ್ತು. ರಾಜ್ಯ ರಾಜಕಾರಣಿಗಳ ಮಾತಿನ ಯುದ್ಧಕ್ಕೂ ನಾಂದಿ ಹಾಡಿತ್ತು. ಹೀಗಾಗಿ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿ ತನಿಖೆಗೆ ಆದೇಶಿಸಿತ್ತು. ಪ್ರಕರಣದ ಇಂಚಿಂಚು ರಹಸ್ಯ ಕೆದಕಿ ಅಧಿಕಾರಿಗಳು ಮಾಹಿತಿ ಕಲೆ ಹಾಕಿದ್ದಾರೆ. ಪ್ರತಿಯೊಬ್ಬರ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಇದೀಗ ಪ್ರಕರಣದ ತನಿಖೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಪ್ರಕರಣ ಸಂಬಂಧ ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ, ವಿಠಲಗೌಡ, ಗಿರೀಶ್ ಮಟ್ಟನ್ನವರ್ ಹಾಗೂ ಸುಜಾತ ಭಟ್ಗೆ ನೋಟಿಸ್ ನೀಡಿತ್ತು. ಆದರೆ ಯಾರೂ ಹಾಜರಾಗಿಲ್ಲ. ಇದರ ಬೆನ್ನಲ್ಲೇ ಎಸ್ಐಟಿ ಎಚ್ಚರಿಕೆ ನೋಟಿಸ್ ಜಾರಿ ಮಾಡಿತ್ತು. ಬೆಳಿಗ್ಗೆ 10:30ರೊಳಗೆ ವಿಚಾರಣೆಗೆ ಹಾಜರಾಗದಿದ್ರೆ ಬಂಧಿಸೋದಾಗಿ ವಾರ್ನಿಂಗ್ ಕೊಟ್ಟಿತ್ತು. ಹೀಗಾಗಿ ಸುಜಾತ ಭಟ್ ವಿಚಾರಣೆಗೆ ಹಾಜರಾಗಿದ್ದು ಅಧಿಕಾರಿಗಳ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಆದರೆ ಉಳಿದ ನಾಲ್ವರು ವಕೀಲರ ಮೂಲಕ ಇನ್ನಷ್ಟು ಕಾಲಾವಕಾಶ ಕೇಳಿದ್ದಾರೆ. ಈ ಮನವಿಯನ್ನ ಅಧಿಕಾರಿಗಳು ಪುರಸ್ಕರಿಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ತಿಮರೋಡಿ ಬೆಂಬಲಿಗರ ಹೋರಾಟಕ್ಕೆ ಬ್ರೇಕ್.
ನಾವು ಮನವಿ ಕೊಡುದು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಸಾಲು ಸಾಲು ಕೇಸ್ ದಾಖಲಾಗ್ತಾ ಇವೆಯಂತೆ. ಅಲ್ಲದೆ ಸುಳ್ಳು ಕೇಸ್ ದಾಖಲಿಸ್ತಾ ಇದ್ದಾರೆ ಅನ್ನೋ ಆಕ್ರೋಶ ಹೆಚ್ಚಾಗಿದೆ. ಇದೇ ವಿಚಾರಕ್ಕೆ ತಿಮರೋಡಿ ಬೆಂಬಲಿಗರು ಹೋರಾಟಕ್ಕೆ ಮುಂದಾಗಿದ್ರು. ಆದರೆ ಪ್ರತಿಭಟನೆಗೆ ಅನುಮತಿ ಸಿಕ್ಕಿರಲಿಲ್ಲ. ಆದರೂ ಬೆಳ್ತಂಗಡಿ ಮಿನಿ ವಿಧಾನಸೌಧದ ಎದುರು ಜಮಾಯಿಸಿದ್ರು. ಸುಳ್ಳು ಕೇಸ್ ದಾಖಲಿಸಿದ್ದನ್ನ ಖಂಡಿಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆಗೆ ಮುಂದಾಗಿದ್ರು. ಇದರಿಂದ ಕೆಲಕಾಲ ಗೊಂದಲ ವಾತಾವರಣ ಸೃಷ್ಟಿಯಾಯಿತು. ಪೊಲೀಸರು ಗರಂ ಆಗ್ತಾ ಇದ್ದಂತೆ ಕಚೇರಿಯಲ್ಲಿದ್ದ ಕೆಳಸ್ತರದ ಅಧಿಕಾರಿಗೆ ಮನವಿ ಸಲ್ಲಿಸಿ ವಾಪಸ್ಸಾಗಿದ್ದಾರೆ.
ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕುವುದಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ಸರ್ಕಾರ ನೋಡ್ಲಿ ಕಾರ್ಯಾಂಗ ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ? ಅವರನ್ನು ನೋಟಿಸ್ ಮಾಡಿದೀರಾ? ಅವರು ಬರದಿದ್ರೆ ಆಕ್ಷನ್ ತಗೊಳ್ತಾರೆ SIT ಅವರು. SIT ಅವರಿಗೆ ಈ ಇಲಾಖೆಗೆ ಏನು ಸಂಬಂಧ? ಅವ್ರು ನೋಡ್ಕೊಳ್ತಾರಲ್ಲ, ಇದಾರಲ್ಲ ಅವರು, ಅಧಿಕಾರಿಗಳಿದ್ದಾರಲ್ಲ. ನಾನು SITಗೆ ಹೋಗಿದ್ದಲ್ಲ ಸಲ ಕಂಪ್ಲೇಂಟ್ ಕೊಡ್ಲಿಕ್ಕೆ, ನೋಡ್ಕೊಳ್ತಾರೆ ಏನು ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ? ನಾವೇನು SIT ತನಿಖೆ ನಿಲ್ಲಿಸಿ ಅಂತ ನಾವು ಹೇಳಿದ? ನಾವ್ಯಾರು SIT ತನಿಖೆ ನಿಲ್ಲಿಸಿ ಅಂತ ಹೇಳಲಿಲ್ಲ. ತನಿಖೆಗೆ ಎಲ್ಲರೂ ಬದ್ಧ, ನಾವು ಸ್ವೀಕಾರ ಮಾಡ್ತೇವೆ, ತನಿಖೆ ಆಗ್ಲೇಬೇಕು, ಇನ್ನು ಸಹ ನಿಲ್ಬಾರ್ದಂತಲೇ ನಾವು ಹೇಳುದು. ಯಾರು ಹೋಗ್ಲಿಲ್ಲ, ಎಲ್ಲರೂ ಹೋಗಿದಾರಲ್ಲ. ನಾವ್ಯಾರು ದೊಂಬಿಗಲಾಟೆ ಬರ್ಲಿಲ್ಲ. ಮನವಿ ಯಾಕೆ ಪ್ರಜಾಪ್ರಭುತ್ವದಲ್ಲಿ ಜನರು ಬಂದು ಮನವಿ ಕೊಡ್ಲಿಕ್ಕೆ ಇಲ್ವಾ? ಕೊಡ್ಲಿಕ್ಕೆ ಇಲ್ವಾ? ಇವರ ಪರ್ಮಿಷನ್ ಯಾಕೆ?
ಧರ್ಮಸ್ಥಳ ನೂರಾರು ಶವ ಹೂತಿಟ್ಟ ಕೇಸ್ ತನಿಖೆ ಕೊನೆ ಹಂತಕ್ಕೆ ತಲುಪಿದ್ದು, ಕೆಲ ದಿನಗಳಲ್ಲಿ ಸತ್ಯಾಸತ್ಯತೆ ಹೊರಬರಲಿದೆ. ಅಜಿತ್ ಕುಮಾರ್, News18 Puttur.
ಆ ಜಿಲ್ಲೆಯಲ್ಲಿ ಬರೋಬ್ಬರಿ 8,000 ಎಕರೆ ಅರಣ್ಯ ಇಲಾಖೆಯ ಭೂಮಿ ಒತ್ತುವರಿಯಾಗಿತ್ತು. ಕಳೆದ 2 ವರ್ಷಗಳ ಹಿಂದೆಯಷ್ಟೇ ಅರಣ್ಯಾಧಿಕಾರಿಗಳು ತೆರವು ಕಾರ್ಯಕ್ಕೆ ಮುಂದಾಗಿದ್ರು. ಭೂಮಿ ಒತ್ತುವರಿಗೆ ಮತ್ತೆ ಅಡ್ಡಿ ಉಂಟಾಗಿದೆ.
ರಾಜ್ಯದಲ್ಲಿ ಒಂದು ಕಡೆ ಅರಣ್ಯ ಸಂರಕ್ಷಣೆ ನಡೆಯುತ್ತಿದ್ರೆ ಇನ್ನೊಂದೆಡೆ ಅರಣ್ಯ ಒತ್ತುವರಿ ಮಿತಿ ಮೀರುತ್ತಿದೆ. 2023-24ರಲ್ಲಿ ಕೋಲಾರದ ಶ್ರೀನಿವಾಸಪುರದಲ್ಲಿ ಮುಲಾಜಿಲ್ಲದೆ ಅರಣ್ಯಾಧಿಕಾರಿಗಳು ಏಕಾಏಕಿ ಅರಣ್ಯ ಜಮೀನನ್ನ ತೆರವು ಮಾಡಿದ್ರು. ಅರಣ್ಯಾಧಿಕಾರಿ ಏಡುಕೊಂಡಲು ಅವರಿದ್ದ ಸಮಯದಲ್ಲಿ ಆರಂಭಿಸಿದ್ದ ತೆರವು ಕಾರ್ಯಾಚರಣೆಗೆ ಈಗ ಸಡನ್ ಆಗಿ ಬ್ರೇಕ್ ಬಿದ್ದಿದ್ದಕ್ಕೆ ಅನುಮಾನಗಳು ಹೊಗೆಯಾಡ್ತಿದೆ. ಅರಣ್ಯ ಒತ್ತುವರಿ ತೆರವು ಕಾರ್ಯಕ್ಕೆ 108 ವಿಘ್ನ. ಬಡವರ ಮೇಲಿದ್ದ ರೋಷ ಪ್ರಭಾವಿಗಳ ಮೇಲೆ ಏಕಿಲ್ಲ? ಈವರೆಗೂ 8,000 ಎಕರೆಗೂ ಹೆಚ್ಚು ಅರಣ್ಯ ಪ್ರದೇಶ ಒತ್ತುವರಿಯಾಗಿದೆ ಎಂಬುದು ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಇಲ್ಲಿಯವರೆಗೂ 2,800 ಎಕರೆ ಒತ್ತುವರಿ ತೆರವು ಮಾಡಲಾಗಿದೆ. ಬಾಕಿ ಇರೋ 5,200 ಎಕರೆ ಒತ್ತುವರಿ ತೆರವುಗೊಳಿಸಲು ಅರಣ್ಯ ಇಲಾಖೆ ಮೀನಾಮೇಷ ಎಣಿಸ್ತಾ ಇದೆಯಾ ಎಂಬ ಪ್ರಶ್ನೆಗಳು ಎದುರಾಗಿದೆ. ಸಚಿವ ಭೈರತಿ ಸುರೇಶ್ ನೇತೃತ್ವದಲ್ಲಿ ಈ ಹಿಂದೆ ನಡೆದ ಕೆಡಿಪಿ ಸಭೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಜನಪ್ರತಿನಿಧಿಗಳು ರೊಚ್ಚಿಗೆದ್ದಿದ್ರು. ಅಂದು ಅರಣ್ಯ ಭೂ ದಾಖಲೆಗಳ ಇಲಾಖೆ ಜಂಟಿ ಸರ್ವೆ ಮಾಡೋ ತನಕ ಒತ್ತುವರಿ ತೆರವು ಮಾಡೋ ಹಾಗಿಲ್ಲ ಎಂಬ ನಿರ್ಣಯ ಕೈಗೊಳ್ಳಲಾಗಿದೆ. ಹೀಗಾಗಿ ಅರಣ್ಯ ಒತ್ತುವರಿ ತೆರವು ಕಾರ್ಯ ವಿಳಂಬವಾಗಿದೆ ಎಂದು ಜಿಲ್ಲಾ ಅರಣ್ಯಾಧಿಕಾರಿ ಹೇಳುತ್ತಿದ್ದಾರೆ.
ಸೊ ಇವಾಗ ಆಗಲೇ ನಾವು 8,000 ಎಕರೆನ ಗುರುತಿಸಿದ್ದೀವಿ ಸಂಪೂರ್ಣವಾಗಿ. ಇವಾಗ ಒಂದೊಂದಾಗಿ ಅದನ್ನು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ. 8,000 ಎಕರೆ ಅರಣ್ಯ ಒತ್ತುವರಿ ಆಗಿದೆ. ಸೊ ಇಲ್ಲಿ ಇಮಿಡಿಯೇಟ್ಲಿ ನಾವು ಅದನ್ನು ಫಾರೆಸ್ಟ್ ಲ್ಯಾಂಡನ್ನು ವಾಪಸ್ ತಗೊಂಡು ಇಲ್ಲಿ ಹಸಿರನ್ನ ಬೆಳೆಸುವಂಥ ಕೆಲಸವನ್ನು ಎಲ್ಲರೂ ಸೇರಿ ಮಾಡಬೇಕು. ಏಡುಕೊಂಡ್ಲವರು ಇದ್ದಾಗ 2,800 ಎಕರೆ ಆಗಿದೆ. ಸೊ ನಾನು ಬಂದಮೇಲೆ ಹತ್ತತ್ರ 400 ಎಕರೆ ಮಾತ್ರ ಆಗಿದೆ. ಉಳಿದಿದ್ದು ನಾವು ಪ್ರೊಸೀಜರ್ಸ್ನ ಫಾಲೋ ಮಾಡ್ತಾಯಿದ್ದೀವಿ, ಅದಕ್ಕೆ ಸ್ವಲ್ಪ ಸಮಯ ಹಿಡಿದಿದೆ.
ಇನ್ನು ಬಹುತೇಕ ಒತ್ತುವರಿಯಾದ ಜಮೀನುಗಳಿಗೆ ಸರ್ಕಾರಿ ದಾಖಲೆಗಳು ಇದೆ ಅಂತ ಅನ್ನದಾತರು ಹೇಳುತ್ತಿದ್ದಾರೆ. ಆದರೆ ಒತ್ತುವರಿ ತೆರವು ಮಾಡೋದ್ರಲ್ಲಿ ಬಡವರು, ಪ್ರಭಾವಿಗಳು ಅಂತ ತಾರತಮ್ಯ ಬೇಡವೆಂದು ರೈತ ಮುಖಂಡರು ಒತ್ತಾಯಿಸಿದ್ದಾರೆ.
ನಿರಂತರವಾಗಿ ಅರಣ್ಯ ಇಲಾಖೆ ಒತ್ತುವರಿಯನ್ನು ಕಾರ್ಯಾಚರಣೆ ಒತ್ತುವರಿ ತೆರವುಗೊಳಿಸಬೇಕಂತೇಳಿ ನಾವು ಬೆಂಬಲ ಕೊಟ್ಟಿದ್ವಿ. ಆದರೆ ಇವತ್ತು ಶ್ರೀನಿವಾಸಪುರ ತಾಲೂಕು ಮತ್ತು ನರಸಾಪುರ ಕೆಲವು ಕಡೆ ಮಾತ್ರ ಒತ್ತುವರಿ ತೆರವುಗೊಳಿಸ್ಬಿಟ್ಟು ಈಗಾಗಲೇ ಅರಣ್ಯ ಇಲಾಖೆಯವರ ಮಾಹಿತಿ ಪ್ರಕಾರ 8,000 ಎಕರೆ ಅರಣ್ಯ ಭೂಮಿ ಒತ್ತುವರಿ ಇದೆ. ಅದನ್ನು ಆ ಒತ್ತುವರಿ ತೆರವುಗೊಳಿಸಲು ಕೆಲವು ರಾಜಕೀಯ ಒತ್ತಡ ಇರಬೇಕು, ಕೆಲವು ತಾಂತ್ರಿಕ ದೋಷ ಇರಬೇಕು, ಕೆಲವರ ಒತ್ತಡ ಇರ್ಬೋದು. ಆದರೆ ಆಯಾ ತಾಲೂಕಿನಲ್ಲಿ ಏನು ಒತ್ತುವರಿ ಆಗಿದೆ ಆ ಒತ್ತುವರಿ ತೆರವುಗೊಳಿಸಲು ಅಲ್ಲಿಯ ಸ್ಥಳೀಯರ ಒಂದು ಅವರ ಬೆಂಬಲ ಸಿಗ್ತಾ ಇಲ್ಲ.
ಒಟ್ನಲ್ಲಿ ಅರಣ್ಯ ಭೂಮಿ ತೆರವಿಗೆ 108 ವಿಘ್ನಗಳು ಎದುರಾಗ್ತಿವೆ. ಈ ಬಗ್ಗೆ ಸರ್ಕಾರ ಏನು ನಿರ್ಧಾರ ಕೈಗೊಳ್ಳುತ್ತೋ ಕಾದು ನೋಡಬೇಕಿದೆ. ರಘುರಾಜ್, News18, Kolar.